ಕನಕಪುರ: ಬಗರ್ ಹುಕುಂ ಸಮಸ್ಯೆಗಳ ನಿವಾರಣೆಗೆ ಸ್ಥಳ ಪರಿಶೀಲಿಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಲು ಬಗರ್ ಹುಕುಂ ಸಮಿತಿ ಅಧ್ಯಕ್ಷರಾದ ಡಿಕೆ. ಸುರೇಶ್ ಸೋಮಂದಪ್ಪನಹಳ್ಳಿ ಮತ್ತು ಉದಾರಹಳ್ಳಿ ಗ್ರಾಮಗಳಿಗೆ ಭೇಟಿ ನೀಡಿದರು. ಬಗರ್ ಹುಕುಂ ಬಡವರ ಕೆಲಸ, ಬಡ ರೈತರಿಗೆ ಶೀಘ್ರ ಭೂ ಮಂಜೂರು ಮಾಡಲು ಇರುವ ಸಮಸ್ಯೆಗಳ ನಿವಾರಣೆಗೆ ಸ್ಥಳ ಪರಿಶೀಲನೆ ನಡೆಸಲಾಗಿದೆ ಎಂದು ಮಾಜಿ ಸಂಸದ ಹಾಗೂ ಬಗರ್ ಹುಕುಂ ಸಾಗುವಳಿ ಸಮಿತಿ ಅಧ್ಯಕ್ಷ ಡಿಕೆ. ಸುರೇಶ್ ಹೇಳಿದರು. ಸೋಮವಾರ ತಾಲೂಕಿನ ಸೋಮಂದ್ಯಾಪನಹಳ್ಳಿ, ಉದಾರಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳ ಬಳಿ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷನಾಗಿ ಒಂದು ವರ್ಷ ಕಳೆದರೂ ಅರ್ಹ ಫಲಾನುಭವಿಗಳಿಗೆ ಮಂಜೂರಾತಿ ಚೀಟಿ ನೀಡಲು ಆಗಿಲ್ಲ. ಕಂದಾಯ ಇಲಾಖೆಯಿಂದ ನೀಡಿರುವ ಸಾಗುವಳಿ ಚೀಟಿಯಲ್ಲಿ ಗೊಂದಲಗಳಿವೆ. ಯಾರು ಎಲ್ಲೆಲ್ಲಿ ವ್ಯವಸಾಯ ಮಾಡುತ್ತಿದ್ದಾರೆ ಎನ್ನುವುದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕಾಗಿದೆ. ಹಲವಾರು ಸಮಸ್ಯೆಗಳಿದ್ದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲಿಸಲಾಗಿದೆ. ಅರ್ಹ ಫಲಾನುಭವಿಗಳಿಗೆ ತ್ವರಿತಗತಿಯಲ್ಲಿ ಸಾಗುವಳಿ ವಿಲೇವಾರಿ ಮಾಡುವ ಉದ್ದೇಶ ನಮ್ಮದಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್. ರವಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೀವನ್ ಕುಮಾರ್, ಮುಖಂಡರಾದ ಎಂಡಿ. ವಿಜಯದೇವ್, ಕೆಎನ್. ದಿಲೀಪ್, ತಮ್ಮಣ್ಣಗೌಡ, ರಾಜಶೇಖರ್ ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಸಮಸ್ಯೆಗಳಿದೆ, ಯಾರ್ಯಾರು ವ್ಯವಸಾಯ ಮಾಡ್ತಾ ಇದ್ದಾರೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಹ್ಞೂ.
ಸೊ ಕಾನೂನಲ್ಲಿ ಯಾರಿಗೆ ಅವಕಾಶ ಇದೆ ಅವರೆಲ್ಲರಿಗೂ ಮಂಜೂರು ಮಾಡಿಕೊಡುವಂಥದ್ದು. ಕೆಲವರು ಸಾಕಷ್ಟು ದಿನದಿಂದ ಕೆಲವರಿಗೆ ಮಂಜೂರಾಗಿದೆ, ಹಣ ಕಟ್ಟಿಲ್ಲ, ಬೇರೆ ಬೇರೆ ರೀತಿ ಸಮಸ್ಯೆಗಳಿದೆ. ಕೆಲವರು ಸಾಗುವಳಿ ಚೀಟಿ ಆಗಿದೆ, ಪಾಣಿ ಬಂದಿಲ್ಲ. ಎಲ್ಲರದನ್ನು ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಸ್ಥಳಕ್ಕೆ ಭೇಟಿ ಕೊಟ್ಟು ರೈತರ ಜೊತೆ ಮಾತನಾಡಿ ಅದನ್ನು ಸಮಿತಿ ಮುಂದೆ ಇಟ್ಟು ಸಮಸ್ಯೆನ ಬಗೆಹರಿಸ್ತೀವಿ.
ಆಮೇಲೆ ಇನ್ನೊಂದು ಸರ್, ಆರೋಪ ಅಧಿಕಾರಿಗಳು ಅಂತಕ್ಕಂಥ ಆರೋಪ ಸರ್.
ಇದು ಕನಕಪುರದ್ದು ಪ್ರಕರಣಗಳೇ ಬೇರೆ, ಆರೋಳ್ಳಿಗೆ ಸಂಬಂಧಪಟ್ಟಂತ ವಿಚಾರಗಳೇ.
ಅಲ್ಲ, ಆಗಲಿ ಸರ್, ನಮ್ಮವರು ರೈತರನ್ನೇ, ಕನಕಪುರದವರು.
ಅವರು ರೈತರನ್ನೇ.
ನಮಗೂ ರೈತರನ್ನೇ. ಅದಕ್ಕೆ
ಎಲ್ಲದಕ್ಕೂ ಕೂಡ ಒಂದು ನೀತಿ, ರೀತಿ, ನಿಯಮಗಳು, ಕಾನೂನಿದೆ. ಆ ಕಾನೂನನ್ನ ಎಲ್ಲರೂ ಪಾಲನೆ ಮಾಡಬೇಕು. ಸೊ ನಾನು ಅರ್ಜಿಗಳನ್ನ ನಾನು ಒಂದು ವರ್ಷ ಆದ್ರೂ ಕೂಡ ಒಬ್ರಿಗೂ ಜಮೀನ ಮಂಜೂರು.
ಅಲ್ಲಿಗೂ ನೀವೇ ಅಲ್ವಾ ಸರ್ ಅಧ್ಯಕ್ಷರು? ತಾಲೂಕು ಬೇರೆ ಇದೆ.
ಆರೋಳ್ಳಿ ತಾಲೂಕೇ ಬೇರೆ.
ಸರಿ ಸರಿ ಸರ್.
ಆರೋಳ್ಳಿ ತಾಲೂಕಿಗೆ ಆರೋಳ್ಳಿ MLA ಅವರು, ರಾಮನಗರ MLA ಅವರು ಅಧ್ಯಕ್ಷರು.
ಅಧ್ಯಕ್ಷರಾಗಿದ್ದಾರೆ. ಹೌದು ಸರ್.
ನನ್ನನ್ನ ಇಲ್ಲಿ ಉಪಮುಖ್ಯಮಂತ್ರಿಗಳು ಅಲ್ಲಿರೋ ಮಂತ್ರಿಗಳಾಗಿರೋದ್ರಿಂದ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ನನಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ.
ಜವಾಬ್ದಾರಿ ನಿಮ್ಗೆ ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ. ಹೌದು ಸರ್.
ಸೊ ಈಗ ಕಾನೂನಿನಲ್ಲಿ ಎಲ್ಲಿ ಅವಕಾಶ ಇದೆ ಏನು ಅನ್ನೋದನ್ನ ಕೂಲಂಕುಷವಾಗಿ ನೋಡಬೇಕು. ಸೊ ಹಾಗಾಗಿ ನಾವು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಾನು ಒಂದು ವರ್ಷ ಆದ್ರೂ ಕೂಡ ಇನ್ನೂ ಯಾರಿಗೂ ಮಂಜೂರು ಮಾಡೋಕ್ಕಾಗಿಲ್ಲ.
ಹೌದು ಸರ್, ಎಲ್ಲ ನಿಮ್ಮ ಕಾಳಜಿ ಅರ್ಥ ಆಯ್ತು ಸರ್.
ಗೊತ್ತಾಯ್ತಲ್ಲ, ಕಾನೂನನ್ನ ಮೀರಿ ಮಾಡೋಕ್ಕಾಗೋದಿಲ್ಲ.
ಅದನ್ನು ಸ್ವಲ್ಪ ಯಾಕೆ ಅಂತ ಕೇಳಿದೆ ಸರ್. ಹಾಂ ಹಾಂ.
ಅಲ್ಲಿ ತರಾತುರಿನಲ್ಲಿ ಕೆಲವು ಅಧಿಕಾರಿಗಳು ತರಾತುರಿನಲ್ಲಿ ಏನೋ ಮಾಡಕ್ ಹೋಗಿ ಹೆಚ್ಚು ಕಡಿಮೆ ಆಗಿದೆ. ಅದನ್ನ ಶಾಸಕರು ಸರಿಪಡಿಸ್ತಾರೆ.
ಸರಿ.